ನನ್ನ ಮಗಳು ಆಟ ಆಡ್ತಾ ಇದ್ಲು, ಗೋಬಿ ಅಂದ ತಕ್ಷಣ ಓಡ್ ಬರ್ತಿದ್ದಾಳೆ ಹಂಗೆ. ಎಲ್ಲ ಗೋಬಿ ತಿನ್ನೋಣ ಅಂತ ಹೋಗ್ತಾ ಇದೀವಿ. ಇವತ್ತು ನಮ್ಮ ತಮ್ಮನ ಹೆಂಡತಿ ಮನೆಗೆ ಬಂದಿದ್ಲು, ಗೋಬಿ ತಿನ್ನೋಣ ಅಂತೇಳಿ ಇಬ್ರು ಆಟ ಮಾಡ್ತಿದ್ರು. ಅದಕ್ಕೆ ಗೋಬಿ ತಿನ್ನೋಣ ಅಂತೇಳಿ ಕರ್ಕೊಂಡು ಹೋಗ್ತಾ ಇದೀವಿ. ಬರ್ರಿ ಎಲ್ರು ಬರ್ರಿ. 6 ಗಂಟೆ ಆಗ್ಬಿಟ್ಟಿತ್ತೆ, ಇನ್ನೂ ಬಂದು ಅಡುಗೆ ಮಾಡಬೇಕು ಮನೆಗೆ. ಅವಾಗವಾಗ ಮಕ್ಕಳನ್ನು ಗೋಬಿ ತಿನ್ನಕ್ಕೆ ಕರ್ಕೊಂಡು ಹೋದ್ರೆ ಅವ್ರಿಗೂ ಒಂಥರ ಖುಷಿ ಆಗುತ್ತೆ. ಹೋಗ್ತಿರ್ತೀವಿ ಅವಾಗವಾಗ ಹೊರಗಡೆ, ಮತ್ತೆ ಹೋಗ್ತಾ ಇದ್ದೀವಿ. ನನ್ನ ಮಗಳು ಫುಲ್ ಖುಷಿಯಾಗಿದ್ದಾಳೆ. ಆದರೆ ಏನೇ ಖುಷಿಯಾಗಿದ್ರು ಜಾಸ್ತಿ ತಿನ್ನೋದಿಲ್ಲ ಅವಳು. ಹಾಫ್ ಪ್ಲೇಟ್ ತಿನ್ನೋದು ಅಂದ್ರೆ ಮುಗೀತು, ಅದು ಅಷ್ಟೇ ಜಾಸ್ತಿ ಅವಳಿಗೆ ಗೋಬಿ ತಿನ್ನೋದು. ಪಾನಿಪುರಿ ಆದರೆ 2-3 ಪ್ಲೇಟ್ ಆದ್ರೂ ತಿಂತಾಳೆ. ವಾಕ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಬಟ್ ಟೈಮ್ ಆಗ್ಬಿಟ್ಟಿದೆ, ಆಗಲೇ 6 ಗಂಟೆ ಆಗ್ಬಿಟ್ಟಿದೆ. ತುಂಬ ದೂರ ಆಗುತ್ತೆ ಇಲ್ಲಿಂದ, ಹಂಗಾಗಿ ಬೈಕಲ್ಲಿ ಹೊರಟಿದ್ದೀವಿ. ಗೋಬಿ ಅಂಗಡಿಗೆ ಬಂದ ತಕ್ಷಣ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ ಅತ್ತೆ ಸೊಸೆ.
ಬರ್ರಿ ಎಲ್ರು, ಬರ್ರಿ ಎಲ್ರು, ಗೋಬಿ ಪಾರ್ಟಿ ಮಾಡೋಣ.
ಭಾಳ ದಿನದ ಮೇಲೆ ಬಂದರೆ ಅಂತೇಳಿ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ ಅತ್ತೆ ಸೊಸೆ ಗೋಬಿ ತಿನ್ನೋಕ್ಕೆ.
ನಾನು ಪಾನಿಪುರಿ.
ಗೋಬಿ ಬೇಡವಾ? ಚೆನ್ನಾಗಿರುತ್ತಮ್ಮ, ಬೇಡವಾ? ಹೆಂಗ್ ಹೇಳೋಗ್ರಿ ಗೋಬಿ?
ಎಷ್ಟು?
ನಿನ್ ಗೋಬಿ ತಿಂತೀಯ, ಪಾನಿಪುರಿ ತಿಂತೀಯಾ? ಅವಳಿಗೆ ಪಾನಿಪುರಿ ಹೇಳು, ನಮ್ಮ ಗೋಬಿ ಹೇಳು.
ಎರಡು ಗೋಬಿ, ಎರಡು ಪಾನಿಪುರಿ ಕೊಡ್ತೀನಿ.
ಓ, ತಂದೆ ಮಗಳು ಒಂದೇ ನೋಡಿ. ಇವರಿಬ್ಬರಿಗೆ ಪಾನಿಪುರಿ ಇಷ್ಟ, ನಮಗೆ ಗೋಬಿ ಇಷ್ಟ. ಹಂಗಂತ ಪಾನಿಪುರಿ ಇಷ್ಟ ಇಲ್ಲ ಅಂತಲ್ಲ, ಎರಡು ಇಷ್ಟನೇ.
ಯಾರಿಗೆ ತಾನೇ ಪಾನಿಪುರಿ ಇಷ್ಟ ಆಗಲ್ಲ? ಎಲ್ರಿಗೂ ಇಷ್ಟ ಆಗುತ್ತೆ.
ಮಮ್ಮಿ, ನನ್ನ ಮಗಳಿಗೆ ಇಲ್ಲೇ ಡ್ಯಾನ್ಸ್ ಮಾಡಿದ್ದೆ.
ಹೌದಾ? ನೋಡಿ, ಇಂಡಿಪೆಂಡೆನ್ಸ್ ಡೇಗೆ ನನ್ನ ಮಗಳಿಗೆ ಇದೇ ಸ್ಟೇಜಲ್ಲೇ ಡ್ಯಾನ್ಸ್ ಮಾಡ್ಸಿದ್ರಂತೆ. ಅಂತೆ ಅಲ್ಲ, ಡ್ಯಾನ್ಸ್ ಮಾಡಿಸಿದ್ರು.
ಇಲ್ಲ ಮಾಡಿದ್ದು.
ಹಾಂ, ನನ್ನ ಮಗನೂ ಇಲ್ಲೇ ಡ್ಯಾನ್ಸ್ ಮಾಡಿದ್ದು. ತೋರಿಸ್ತೀನಿ ರೀ, ಭವನ ಇದು. ನೋಡಿ, ಈ ಥರ ಇದೆ. ಇಲ್ಲೇ ನನ್ನ ಇಬ್ಬರು ಮಕ್ಕಳನ್ನು ಡ್ಯಾನ್ಸ್ ಮಾಡಿದ್ದು. ಹಾ, ಪಾನಿಪುರಿ ಬಂತು.
ಬಾಯಲ್ಲಿ ನೀರು ಬರ್ತಿದೆಯಲ್ಲ.
ನೋಡು.
ಕೈ ತೆಗಿ ನೋಡೋಣ. ಏನ್ ಗೊಂಬೆಗೆ ಬೇಕಾದಂಗೆ ಸಣ್ಣ ಸಣ್ಣ ಮಾಡಿದಾರಲ್ಲ.
ತಿನ್ ತಿನ್ನು.
ಹೆಂಗಿದೆ ಗೊಂಬೆ? ಬಾಯಿ ತುಂಬ ಹಾಕೊಂಡ್ಬಿಟ್ಟಿದ್ದಾಳೆ. ಅವ್ರು ತಿನ್ನೋದು ನೋಡಿದ್ರೆ ನನಗೆ ಬಾಯಾಗ ನೀರು ಬರ್ತೈತೆ. ಸೂಪರ್. ನಮಗಿಂತ ಮುಂಚೆ ನೀವೇ ತಿಂತಿದ್ದೀರಲ್ಲ. ಬಾ ನೀನು ತಿನ್ಬಾ ಅಂತೇಳಿ ನಮ್ಮ ಮನೆಯವ್ರು ಕರೀತಾ ಇದ್ದಾರೆ.
ತಿಂತಾನೆ ಅಂಗಿಸ್ತಿದ್ದಾಳೆ ನನ್ನ ಮಗಳು. ಗೋಬಿ ಬಂತು. ಆಹಾ, ಬಿಸಿ ಬಿಸಿಯಾಗಿದೆ. ಕೈ ಹಾಕ್ರಿ, ತಿಂತೀರಾ?
ಈ ಏರಿಯಾ ಇಷ್ಟೊತ್ತಿನಾಗ ತುಂಬ ಖರಾಬು. ಹಾಕೋ ಒಂದು ಕೈ ಏನಾಗೈತೇನು?
ಡೈಲಾಗ್ ಹೊಡಿತಿದ್ದಾರೆ ನಮ್ಮ ಹಸ್ಬೆಂಡು.
ಮತ್ತೆ.
ಪಾನಿಪುರಿ ಬರ್ಸಾಗ ನಾನ್ ತಿನ್ಬೇಕಾಗಿತ್ತು, ಅತ್ತೆ ತಿಂತ. ಈಗ ಗೋಬಿ ಬರ್ಸಿದ್ದ ಅತ್ತೆ, ಅತ್ತೆ ತಿನ್ಬೇಕಾದ್ರೆ ನಾನ್ ತಿಂತೀನಿ.
ಕೈ ಹಾಕು.
ಏನಕ್ಕೆ?
ಸುಡ್ತಿದ? ಏನು ಪಾರ್ಟಿ?
ಸೈಟ್ ತಗೊಂಡ್ವಲ್ಲ, ಅದ್ರ ಪಾರ್ಟಿ.
ಗೋಬಿ ಗೋಬಿ ಎಲ್ಲ ಮುಗಿಸ್ಬಿಡೋದಾ? ನೋಡಿ, ಅಷ್ಟು ದೊಡ್ಡ ಸೈಟ್ ತಗೊಂಡು ನಮ್ಮ ಮನೆಯವರು, ಅವ್ರೇನು ತಗೊಂಡಿಲ್ಲ, ನನ್ನ ಹೆಸರಿಗೆ ಮಾಡ್ತಿದ್ದಾರೆ. ಗೋಬಿ ಎಲ್ಲ ಮುಗಿಸ್ತಿದ್ದಾರೆ. ಏನು?
ನೀನ್ ಕೊಡ್ಬೇಕಾಗಿರೋದ್ ಪಾರ್ಟಿ.
ಯಾಕೆ?
ನಿಂದದ ಅದು.
ಹೌದಾ? ಅದಕ್ಕೆ ಗೋಬಿ ತಿಂತಿದ್ದೀರಲ್ಲ ಈಗ?
ನೀನಲ್ಲ, ಪಪ್ಪ ಕೊಡಿಸ್ತಿರೋದು ಇದು ಪಾರ್ಟಿ.
<laughs> ನೋಡಿ, ಪಪ್ಪ ಬೇರೆ ಮಮ್ಮಿ ಬೇರೆನಾ?
ಇಬ್ರದ್ದು ಹೊಟ್ಟೆ ಬೇರೆ. ಮುಖ ಚೇಂಜ್.
ನಾವು ಇಲ್ಲಿ ಸೈಲೆಂಟಾಗಿ ಗೋಬಿ ತಿಂತಾ ಇದ್ರೆ, ಆದರೆ ಅಲ್ಲಿ ಅತ್ತೆ ಸೊಸೆ ನೋಡಿ ಡೀಪಾಗಿ ಏನೋ ಡಿಸ್ಕಸ್ ಮಾಡ್ತಾ ಇದ್ದಾರೆ. ಏನು ಯಾವುದ್ರ ಬಗ್ಗೆ ಅಂತ ಗೊತ್ತಿಲ್ಲ. ಯಾವುದ್ರ ಬಗ್ಗೆ ಅಷ್ಟೊಂದು ಡಿಸ್ಕಷನ್ ಮಾಡ್ತಾ ಇದ್ದೀರಾ?
ನಮ್ಮ ಮನೆ ಹತ್ರ ಸಣ್ಣ ಹುಡುಗಿ ಬಂದಿತ್ತ. ಅವ್ಳು ಕಣ್ಣು ನೋಡಿದ್ರೆ ನನಗೆ ಭಯ ಆಗ್ತಿತ್ತು.
ಹೌದಾ?
ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ.
ಮತ್ತೆ ಅವ್ರಿಗೆ ಇಂಥ ಜಾಗದಾಗ ಒಂಥರ ಕಲರ್ ಹಚ್ಕೊಂಡ್ಬಿಟ್ಟಿದ್ಲು.
ಒಂಥರ ಕಲರ್ ಹಚ್ಕೊಂಡ್ಬಿಟ್ಟಿದ್ಲ?
ಕಣ್ಣಿಗೆ ಕಾಡಿಗೆಲ್ಲ ಹಚ್ಕೊಂಡ್ಬಿಟ್ಟಿದ್ಲು. ಅದು ನೋಡಿ ಕಣ್ಣಿನ ಗುಡ್ಡೇನೋ ಕರ್ರಗಿತ್ತು, ಮತ್ತೆ ಇಲ್ಲೆಲ್ಲ ಬ್ಲಾಕ್ ಬ್ಲಾಕ್ ಇತ್ತಲ್ಲ, ಹಿಂಗ್ ಕಣ್ಬಿಟ್ರೆ ಸಾಕು ಭಯ ಆಗ್ತಿತ್ತು. ಅದೇ ಡಿಸ್ಕಷನ್ ಮಾಡ್ತೀವಿ.
ಒಬ್ಬ ಮಾಡ್ರಿ ಮಾಡ್ರಿ. ನೋಡಿ, ಯಾವುದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಿದ್ದಾರೆ. ಗೋಬಿ ತಿನ್ರಿ ಅಂತ ಕರ್ಕೊಬಂದ್ರೆ ಮೇಕಪ್ ಬಗ್ಗೆ ಡಿಸ್ಕಷನ್ ಮಾಡ್ತಿದ್ದಾರೆ ಇಬ್ರು. ನಮ್ಮ ಮನೇಲಂತೂ ಸುಮ್ಮನೆ ತಿಂತಾ ಇದ್ದಾರೆ, ಏನಾರ ಮಾತಾಡ್ಕೊಳ್ರಿ ಇವರು ಅಂತ. ಅಂತೂ ಗೋಬಿ ಖಾಲಿ ಮಾಡಿದ್ವಿ. ಈಗ ಪಾನಿಪುರಿ ತಿನ್ನಬೇಕು ಅಂತ ಅನಿಸ್ತಿದೆ. ಅದಕ್ಕೆ ಮತ್ತೊಂದು ಎರಡು ಪ್ಲೇಟು ಹೇಳಿದ್ದೀವಿ.
ಕಮೆಂಟ್ ಹೆಂಗೆ ಬರ್ತಾವ ನೋಡ್ಬೇಕು ನಾವು.
ಬಕಾಸೂರ್ರೆ ನಾವು.
ನನ್ನ ಮಗಳು.
ಪಾನಿಪುರಿ ಅಂತಂದ್ರೆ ಒಂದು ಕೈ ಮುಂದೆನೇ ಇರ್ತೈತೆ ಆಕೆ.
<laughs> ನೋಡಿ, ಪಾನಿಪುರಿ ಆಗ್ಲೇ ಒಂದು ಪ್ಲೇಟ್ ತಿಂದಿದ್ದಾಳೆ. ಮತ್ತೆ ಪಾನಿಪುರಿ ಅಂದ ತಕ್ಷಣ ಓಡೋಗಿದ್ದಾಳೆ. ಇನ್ನೊಂದು ಪ್ಲೇಟ್ ತಗೊಳಕ್ ಹೋಗಿದ್ದಾಳೆ ನೋಡಿ. ಅಲ್ಲಿ ತಗೊಂಡು ತಿನ್ರಿ, ನಾ ತಗೊಂತೀನಿ.
ನಮ್ಮ ಸ್ವೀಟ್ ತಾಣ್ತೀವಿ.
ಸ್ವೀಟು.
Sweet sweet.
ಮತ್ತೊಂದು ಪ್ಲೇಟು ಪಾನಿಪುರಿ ಬಂತು. ಸಖತ್ತಾಗಿರುತ್ತೆ ಪಾನಿಪುರಿ. ಪಾನಿಪುರಿ ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ. ಎಲ್ರಿಗೂ ಇಷ್ಟ.
ಹಂಗೆ ನಾವು ಪಾನಿಪುರಿ ತಿನ್ನುವಾಗ ನನ್ನ ಸಿಸ್ಟರ್ ಅವ್ರ ಹಸ್ಬೆಂಡ್ ನೆನೆಸ್ಕೊಂಬಿಟ್ಟು ಫೋನ್ ಮಾಡಿಬಿಟ್ಟಿದ್ದಾರೆ, ಏನು ಮಾಡ್ತಿದ್ದೀರ ಅಂತೇಳಿ. ನಾವು ಹಂಗೆ ಪಾನಿಪುರಿ ತಿಂತಾ ಇದ್ವಿ. ಅಷ್ಟೊತ್ತಿಗೆ ನನ್ನ ಸಿಸ್ಟ್ರು ಅವ್ರ ಹಸ್ಬೆಂಡ್ ಅವ್ರು ನೆನೆಸ್ಕೊಂಡು ಫೋನ್ ಮಾಡಿದ್ದಾರೆ, ಏನು ಮಾಡ್ತಿದ್ರ ಅಂತೇಳಿ. ಅವನು ಫೋನಲ್ಲಿ ಅಲ್ಲಿ ನನಗೆ ಸ್ವಲ್ಪ ಬೇಕಾಗಿದ್ರೆ ಕಳ್ಸಿರ್ತಿದ್ದಾನೆ.
ಗೋಬಿ ತಿಂತಾನೆ ಗಂಡ ನೆನ್ಸ್ಕೊಂಡು ಗಂಡಗೆ ಫೋನ್ ಮಾಡಿದಾಳೆ. ಆಹಾ, ಪಾನಿಪುರಿ ನನ್ಗೂ ಹಾಕು. ತಗೋ, ಹಾಕಿದ್ದು ತುಂಬ ತುಂಬಾಕೆ.
ಅದೇ ತುಂಬ ಹೊಲ್ತಲ್ಲ. ಅದೇ ಯಾವ ವಿಡಿಯೋದಾಗೆ?
ಸಕ್ಕತ್ತಾಗಿದೆ.
ನೀನೇ ಹೇಳ್ಬೇಕು.
ಗೋಬಿ ಪಾನಿಪುರಿ ಎಲ್ಲ ಸಕ್ಕತ್ತಾಗಿತ್ತು, ಎಲ್ಲ ತಿಂದ್ವಿ. ಏನಂದರೆ ಸ್ವಲ್ಪ ಬೆಳಗ್ಗೆ ಪೂಜೆ ಮಾಡೋದು ಲೇಟ್ ಆಯಿತು, ಹಂಗಾಗಿ ಪೂಜೆ ಮಾಡಿರಲಿಲ್ಲ. ಇವಾಗ ಪೂಜೆ ಮಾಡಬೇಕಲ್ಲ, ಅದಕ್ಕೆ ಸ್ವಲ್ಪ ಹೂವು ಮತ್ತು ತೆಂಗಿನಕಾಯಿ ಎಲ್ಲ ತಗೊಂಡು ಹೋಗ್ಬೇಕು.
ನಮ್ಮ ಅತ್ತೆ ಇದು ಪಾವಗಡದಿಂದ ಬಂದೈತ. ಅಲ್ಲಿ ಮಂಡಕ್ಕಿ ಮತ್ತೆ ಹಣ್ಣುಗಳೆಲ್ಲ ತಗೊಂಬಂದೈತಿ. ಅದನ್ನ ಪೂಜೆ ಮಾಡಿ ತಿನ್ಬೇಕು.
ಹೌದಾ? ನನ್ನ ಮಗಳು ಇನ್ನೂ ಒಂದು ಪ್ಲೇಟ್ ಕೊಟ್ರು ತಿನ್ನಕ್ಕೆ ರೆಡಿ ಇದ್ದಾಳೆ ಪಾನಿಪುರಿನ. ಗೋಬಿ ಮಾತ್ರ ಬೇಡ ಅಂತಾಳೆ. ಬಿಲ್ ನೋಡಿದ್ರೆ 180 ರೂಪಾಯಿ ಆಗಿತ್ತೆ. ಪೇ ಮಾಡ್ರಿ.
ಫಸ್ಟ್ ಟೈಮ್ ಹೆಣ್ಮಕ್ಳ ಕೈಲಿ ಪೇ ಮಾಡ್ಸಕತ್ತೀನಿ ನೋಡ್ರಿ.
ನಿನ್ನ ಫೋನ್. ತೆಂಗಿನಕಾಯಿ ದೇವ್ರ ಸಾಮಾನು ತೊಳೆಯೋಕ್ಕೆ ಅಂತೇಳಿ ಪೀತಾಂಬ್ರ ತೊಗೊಂಬಂದಿದ್ದೀನಿ.
ನಾನು
ಹಾಗೆ 10 ರೂಪಾಯಿ ಗುಲಾಬಿ. ಈಗ ಶ್ರಾವಣ ಮಾಸ ಆಗಿರೋದ್ರಿಂದ ಹೂವು ತುಂಬಾ ರೇಟ್ ಇದೆ. 30 ರೂಪಾಯಿದು ಸೇವಂತಿಗೆ ಹೂವು ತೊಗೊಂಬಂದಿದ್ದೀನಿ.
20 ರೂಪಾಯಿ ಸಿಕ್ತು ಅತ್ತೆ, 20 ರೂಪಾಯಿ ಸಿಕ್ತು.
ಕವರಲ್ಲಿ ನಾವು ಚೇಂಜ್ ತೆಗ್ದಿಟ್ಟಿದ್ದಮ್ಮೋ. ಏ, ಓಡೋಗ್ತಿದ್ದಾಳೆ ನೋಡಿ. ದುಡ್ಡು ಸಿಕ್ತು ಅಂತೇಳಿ ಕಳ್ರೇನೋ ಮಾಡ್ತಿದ್ದಾರೆ. ಏ, ಏನು ಮಾಡ್ತಿದ್ದೀರಾ? ಏನು ಮಾಡ್ತಿದ್ದೀರಾ ಹೇಳ?
ಸುಮ್ಮನೆ ಆಟ ಆಡ್ತಿದ್ಯಾ?
ಕರೆಕ್ಟಾಗಿ ಹೇಳಿ, 20 ರೂಪಾಯಿ ಕೊಡು.
ಇಲ್ಲ.
ಅಮ್ಮ ನೋಡ್ರಿ, ಕಳ್ಳರು 50-50 ಅಂತೇಳಿ ಹಂಚ್ಕೊಂಡು ಬಚ್ಚಿಟ್ಕೊಂತಿದ್ದಾರೆ 20 ರೂಪಾಯಿನ. ಕಳ್ರು ಕಳ್ರು.
ನೋಡಿ, ಪೂಜೆ ಸಾಮಾನೆಲ್ಲ ಇವಾಗ ತೊಳೆಯೋಣ ಅಂತೇಳಿ. ಮತ್ತು ನಿನ್ನೆ ಶುಕ್ರವಾರ ಇತ್ತಲ್ಲ, ಸೊ ಪೂಜೆ ಮಾಡೋಕ್ಕೆ ಶುಕ್ರವಾರ ಹೊತ್ತು ಕಳಶ ಕದಲಿಸಲ್ಲ, ಹಂಗಾಗಿ ಇವತ್ತೆಲ್ಲ ತೊಳೆದು ಇಟ್ಕೊಳ್ಳೋಣ ಅಂತೇಳಿ ತೊಗೊಳ್ತಾ ಇದ್ದೀನಿ. ನೋಡಿ, ಪೂಜಾ ಐಟಮ್ಸ್ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಈಗ ಸ್ವಲ್ಪ ದೇವ್ರ ಕೋಣೆನೆಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆಗೆ ರೆಡಿ ಮಾಡ್ಕೊಳ್ಬೇಕು. ಸ್ವಲ್ಪ ಟೈಮ್ ಆಗಿದೆ, ಬೇಗ ಬೇಗ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಬೇಕು. ಹಾಗೆ ದೇವರಿಗೆ ಸ್ವಲ್ಪ ನೈವೇದ್ಯ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಶಾವಿಗೆ ಪಾಯಸಕ್ಕೆಲ್ಲ ರೆಡಿ ಮಾಡಿಟ್ಕೊಂಡಿದ್ದೆ. ನೋಡಿ, ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ ಈಗ. ನಮ್ಮ ತಮ್ಮನ ಹೆಂಡ್ತಿ ಕಾವ್ಯ ಅಂತೇಳಿ, ಅವಳು ಪಾವಗಡಕ್ಕೆ ಹೋಗಿದ್ಲು. ಅವ್ರ ಅಪ್ಪ ಅಮ್ಮ ಎಲ್ಲ ಪಾವಗಡಕ್ಕೆ ಹೋಗಿದ್ರು, ಅವ್ರ ಜೊತೆಗೆ ಇವಳು ಹೋಗಿದ್ಲಾ. ಪ್ರಸಾದ ತಗೊಬಂದಿದ್ದಾಳೆ. ಮತ್ತು ದೇವ್ರಿಗೆ ಹೋಗಿ ಬಂದಾಗ ಪ್ರಸಾದ ಎಲ್ಲ ಪೂಜೆ ಮಾಡಿ ತಿನ್ಬೇಕಲ್ವ, ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದಾಳೆ. ನಾನು ನೈವೇದ್ಯ ರೆಡಿ ಮಾಡ್ತಾ ಇದ್ದೀನಿ ದೇವರಿಗೆ. ಈಗ ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿದೆ, ಶಾವಿಗೆ ಹಾಕ್ಕೊಳ್ತಾ ಇದ್ದೀನಿ. ಶಾವಿಗೆ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಅಲ್ಲಿಗೆ ನೈವೇದ್ಯ ರೆಡಿ ಆಗುತ್ತೆ. ಅಲ್ಲಿ ಪೂಜೆಗೂ ರೆಡಿಯಾಗಿದೆ. ಶಾವಿಗೆ ಪಾಯಸ ಮಾಡ್ತಾಯಿದ್ದೀನಿ ನೈವೇದ್ಯಕ್ಕೆ. ಈ ಅಡುಗೆ ಮಾಡ್ತಿರೋದು ನಾನು, ನನ್ನ ಮಗಳು ಕನ್ಫ್ಯೂಸ್ ಆಗ್ಬಿಡ್ತೈತೆ ನೋಡಿ. ಅಡುಗೆ ಮಾಡ್ತಿರೋದು ನಾನು, ಎಫ್ರನ್ ಹಾಕ್ಕೊಂಡಿರೋದು ಅವಳು ಅಡುಗೆದು.
ನೀನ್ ಹಾಕೋಣಲ್ಲ, ಅದಕ್ಕೆ ನಾನು ಹಾಕೊಂತೀನಿ.
ನೋಡಿ ಅಡುಗೆದು ನೋಡಿ, ಅವಳು ಹಾಕ್ಕೊಂಡು ಸುಮ್ಮನೆ ಓಡಾಡ್ತಿದ್ದಾಳೆ. ಹೊಸದಲ್ವಾ, ಕ್ರೇಜ್ ಒಂಥರ. ಕಟ್ ಮಾಡೋದೆಲ್ಲ ತೆಗ್ದಿಟ್ಕೊಂಡಿದ್ದಾಳೆ ನೋಡಿ. ಅದು ಇದು ತಗೋ ಬಂದಾಗಿಂದನೂ ಮಮ್ಮಿ ನಾನು ಕಟ್ ಮಾಡ್ತೀನಿ ತರಕಾರಿನ, ಕೊಡು ಕೊಡು ಅಂತೇಳಿ ಅಳ್ತಾ ಇದ್ದಾಳೆ ಅವಳು. ನಾನು ಕೊಟ್ಟಿಲ್ಲ ಇನ್ನು. ಬಿಟ್ಟರೆ ಈಗಲೇ ತಗೊಂಡು ಕಟ್ ಮಾಡಂಗಿದ್ದಾಳೆ ತರಕಾರಿನೆಲ್ಲ ಸುಮ್ಮನೆ. ತೆಗ್ದಿಡು ಬಂಗಾರಿ ಅದನ್ನ,
ನಾನು ಕಟ್ ಮಾಡ್ತೀನಿ.
ನಾಳೆ ಮಾಡಂತು.
ಈಗ ಕಟ್ ಮಾಡೋದೇನಿಲ್ಲ.
ಏನೂ ಇಲ್ಲ, ಅದಕ್ಕೆ ನಾಳೆ ಮಾಡಂತೆ. ಹ್ಞೂ, ತೆಗ್ದಿಡು. ಹೆಂಗೋ ಕೇಳಿದ್ಲು ಮಾತು. ಈ ಕಡೆ ನೈವೇದ್ಯ ರೆಡಿ ಆಗ್ತಾ ಇದೆ. ಹಾಗೆ ಪೂಜೆಗೂ ಸಹ ರೆಡಿ ಮಾಡ್ತಾ ಇದ್ದಾಳೆ ಕಾವ್ಯ ನೋಡಿ. ಪಾವಗಡಕ್ಕೆ ಹೋಗಿದ್ರಲ್ಲ, ಹಂಗಾಗಿ ದೇವ್ರ ಪ್ರಸಾದ ಎಲ್ಲ ತಗೊಬಂದಿದ್ರು. ಕಾವ್ಯ, ದೇವಸ್ಥಾನದಿಂದ ಏನೇನು ತಗೊಂಬಂದಿಯಾ?
ಅಕ್ಕ, ಇಲ್ಲಿದೆ ನೋಡು, ಒಂದೊಂದೇ ತೋರಿಸ್ಲಾ ನಿಂಗೆ ಏನೇನು ಅಂತ?
ಪ್ರಸಾದನಾ?
ಹಾ, ಇದಿದೆಯಲ್ಲ, ಅಲ್ಲಿ ನವಗ್ರಹ ಪೂಜೆ ಮಾಡಿಸ್ತಾರೆ ನಮ್ಗೆ ಏನೇ ದೋಷ ಏನೇ ಇದ್ರೂನು, ಅದ್ರ ಪ್ರಸಾದ ಇದು.
ತೋರ್ಸು. ಹಾಂ. ಹ್ಞೂ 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 ಯಾವ ದೇವಸ್ಥಾನ ಅಂತ ಹೇಳು.
ಪಾವಗಡದಲ್ಲಿ ಶನೇಶ್ವರ ಅಂತ ಇದೆ, ಆ ದೇವಸ್ಥಾನದಲ್ಲಿ ಶ್ರಾವಣದಲ್ಲಿ ಆಲ್ಮೋಸ್ಟ್ ಬಹಳ ಜನ ಹೋಗ್ತಾರೆ, ತುಂಬಾ ರಶ್ ಇರುತ್ತೆ ಅಲ್ಲಿ.
ಹಾಂ. ಹ್ಞೂ.
ಅಲ್ಲಿಗೆ ಹೋಗಿದ್ದೆ. ಇದು ನವಗ್ರಹ ಪೂಜೆ ಮಾಡಿಸಿದ ಪ್ರಸಾದ.
ಹ್ಞೂ.
ಸರಿ.
ಇದೆಯಲ್ಲ, ಅಲ್ಲೆಲ್ಲ ನಾವು ಪೂಜೆ ಸಾಮಾನೆಲ್ಲ ತಗೊಳಕ್ ಹೋದ್ರೆ ತಗೊಳ್ರಿ ತಗೊಳ್ರಿ ಅಂತ ಅಂದ್ಬಿಟ್ಟು ಈ ಕಲ್ ಸಕ್ಕರೆ ಎಲ್ಲ ಇಟ್ಬಿಡ್ತಾರೆ ಅವರೆಲ್ಲ. ನೀವು ನೆಕ್ಸ್ಟ್ ಟೈಮ್ ಯಾರಾದ್ರೂ ಹೋಗ್ತೀರಲ್ಲ, ನೋಡಿ ಮಾಡಿ ಅಲ್ಲಿ ಪೂಜೆ ಸಾಮಾನು ತಗೊಳ್ರಿ. ಇದನ್ನು ಅಷ್ಟೇ, ಅಲ್ಲಿದ್ದು ಎಳ್ಳುಂಡೆ ಅನ್ಸುತ್ತೆ ಮೇ ಬಿ, ನಂಗೆ ಗೊತ್ತಿಲ್ಲ ನೀಟಾಗಿ.
ಎಳ್ಳುಂಡೆ ಅದು.
ಎಳ್ಳುಂಡೆ ಇದು. ಮತ್ತೆ ಲಡ್ಡು ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ ಲಡ್ಡು ಅಂದ್ರೆ? ನಂಗಂತೂ ತುಂಬಾ ಇಷ್ಟ.
ದೇವಸ್ಥಾನದ ಮೇನ್ ಪ್ರಸಾದ.
ಇಟ್ಕೊಂಬೆ ಈ ನಮ್ಮ ಸೊಸೆ ಅಂತೂ ತುಂಬಾ ಆಟ ಮಾಡ್ತಿದ್ದಾಳೆ ನನ್ಗೆ ನನ್ಗೆ ಅಂತಂದು. ತಡಿ.
ಮತ್ತೆ?
ಮತ್ತೆ ಲಡ್ಡು ಮಾತ್ರ ಜಾಸ್ತಿ ತಗೊಂಡ್ ಬಂದಿದ್ದೀನಿ ಸ್ವಲ್ಪ. ಮತ್ತೆ ಅಲ್ಲಿ ಇವೆಲ್ಲ ಗೊತ್ತಿದೆ ನಿಮ್ಗೆ, ಖಾರ ಆಗ್ಲಿ, ಬೆಂಡು ಬತ್ತಾಸೇನೋ ಅಂತಾರಲ್ಲ, ಇದೆಲ್ಲ ನೋಡಿ.
ಇದು.
ಎಲ್ಲ ತಗೊಂಬಂದಿಯಾ?
ಇದೆಲ್ಲ ತಗೊಂಡಿದ್ದೀನಿ. ಮತ್ತೆ ಮಂಡಕ್ಕಿ ನೋಡ್ರಿ.
ಪೂರಿ ಮಂಡಕ್ಕಿ ಪೂಜೆ ಮಾಡೋಣ.
ಅಷ್ಟೇ ಗೊತ್ತಾ?
ಹಾಕು.
ಇದೇನಿಲ್ಲ, ನಮ್ಮ ಹುಡುಗರು ಇದ್ದಾರಲ್ಲ ಇಬ್ರು, ಅಕುಲ್ ಗೊಂಬೆ ಇದಾರಲ್ಲ, ಒಂದಿನ ಕುತ್ಕೊಂಡು ಸುಮ್ಮನೆ ಮೇಯ್ದು ಬಿಡ್ತಾರೆ, ಅಷ್ಟು ಇಷ್ಟ ಅವರಿಗೆ ಈ ಮಂಡಕ್ಕಿ ಅಂದ್ರೆ. ನಾವು ಆಗ್ತಾ ಇಲ್ಲ ಈಗ ಇಷ್ಟೊತ್ತಿನಲ್ಲಿ, ಯಾರು ತಿನ್ನಲ್ಲ ಅಂತ ಅಂದ್ಬಿಟ್ಟು ಹಂಗೆ ಸೈಡಿಗೆ ಎತ್ತಿಡ್ತೀನಿ.
ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಪ್ರಸಾದ ತಗೊಬಂದಾಗ ಪೂಜೆ ಮಾಡಿಬಿಟ್ಟು ದೇವರಿಗೆ ನೈವೇದ್ಯ ಇಟ್ಬಿಟ್ಟೆ ನಾವು ಪ್ರಸಾದ ತಿನ್ನೋದು. ಸೊ ಇವಾಗಲೂ ಹಂಗೆ ಮಾಡ್ತಾ ಇದ್ದೀವಿ.
ಬೇಗ.
ಪೂಜೆಗೂ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾಳೆ.
ಈಗ ದೀಪ ಹಚ್ಚಿ ಪೂಜೆ ಮಾತ್ರ ಮಾಡ್ಬೇಕಷ್ಟೇ.
ಇನ್ನೇನು? ಅದೇ ಅದೇ, ನೈವೇದ್ಯ ರೆಡಿ ಆಗ್ತಾ ಇದೆ.
ನೀನು ಕೊಡು, ತಳಗಿಂದ ಕೊಡು.
ನನ್ನ ಮಗಳು ತರಲೆ ಸುಬ್ಬಿ ಏನೇನೋ ಮಾಡ್ತಿದ್ದಾಳೆ.
ನೋಡಿ, ಇಷ್ಟೆಲ್ಲ ಇದೆ ಐಟಮ್ಸ್.
ನೋಡಿ. ಪಾವಗಡಕ್ಕೆ ಹೋದ್ರೆ ನೋಡಿ ಈ ಥರ ಪ್ರಸಾದ ತರ್ಬೋದು.
ನೀವು ಹೋಗ್ರಿ, ತುಂಬಾ ಚೆನ್ನಾಗಿದೆ ಅಲ್ಲೆಲ್ಲ.
ದೇವಸ್ಥಾನ. ಈ ಕಡೆ ನೈವೇದ್ಯಕ್ಕೆ ಸ್ವಲ್ಪ ಏಲಕ್ಕಿ ಹಾಕ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ರೆಡಿ ಆಯಿತು. ಆ ಕಡೆ ಪೂಜೆಗೂ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾಳೆ ಕಾವ್ಯ. ನೋಡಿ ನೋಡಿ, ನೈವೇದ್ಯಕ್ಕೆ ಪಾಯಸ ರೆಡಿ ಆಗಿದೆ. ಈಗ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಳೆ ಕಾವ್ಯ. ಪೂಜೆ ಮಾಡ್ತಾಳೆ ಈಗ. ಪೂಜೆ ಮಾಡ್ಕಾವ್ಯ.
ಗೊಂಬೆ, ಎಲ್ಲರೂ ಪೂಜೆಗೆ ಬರ್ರಿ.
ಬಾರಿ.
ಸ್ವಲ್ಪ ಮುಂದಕ್ಕೆ.
ನನ್ನ ಮಗಳು ಗೈಡೆನ್ಸಲ್ಲಿ ಪೂಜೆ ಮಾಡ್ತಿದ್ದಾಳೆ ಕಾವ್ಯ. ಇವತ್ತಿನ ವ್ಲಾಗ್ ಇದಾಗಿತ್ತು. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you all, bye.